ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯುವ ರೈತ. ಏನಪ್ಪ ವಿಷಯ ಅಂದರೆ, ನಮ್ಮ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಬೇಕಾಗಿತ್ತು. ನೋಡಿ, ಈ ಥರ ಆಗ್ತಿದ್ದಾವೆ. ಡಿಸೆಂಬರ್ ಜನವರಿಲಿ ಹೊಡಿಬೇಕು, ಇಲ್ಲ ಅಂದರೆ ಬಿಸಿಲಿಗೆ ಹಿಂಗೆ ಆಗ್ಬಿಡ್ತಾವೆ ಅಡಿಕೆ ಗಿಡಗಳೆಲ್ಲ. ಸುಣ್ಣದ ಜೊತೆ ಬೆಲ್ಲ ಮತ್ತು ಮೈದಾ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹೊಡಿಬೇಕು. ನಾನು 10 ಕೆಜಿ ಸುಣ್ಣಕ್ಕೆ 2 ಕೆಜಿ ಬೆಲ್ಲ, 2 ಕೆಜಿ ಮೈದಾ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ತಗೊಂಡಿರೋದು ಆರ್ಗ್ಯಾನಿಕ್ ಬೆಲ್ಲ, ನೀವು ಯಾವ್ದು ತಗೊಂಡ್ರು ನಡೆಯುತ್ತೆ. ತಂದಿರೋ ಬೆಲ್ಲನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡೆ. ಸೈಡಲ್ಲಿ ಇಟ್ಕೊಂಡು ನಾನು ತಗೊಂಡಿರೋದು ಕಲ್ಸುಣ್ಣ, ನೀವು ಕಲ್ಸುಣ್ಣನೇ ಯೂಸ್ ಮಾಡಿ. ನಮ್ಮ ಕಡೆ ಕಲ್ಸುಣ್ಣ ಒಂದು ಸೇರ್ ಬಂದ್ಬಿಟ್ಟು 30 ರೂಪಾಯಿ. ನಿಮ್ಮ ಕಡೆ ಎಷ್ಟು ತಗೊಂತಾರೆ ಕಮೆಂಟ್ ಮಾಡಿ. ಕಲ್ಸುಣ್ಣ ಆದ್ಮೇಲೆ ಬೆಲ್ಲ ಹಾಕೋಬೇಕು ಅದ್ರೊಳಗೆ. ಪುಡಿ ಮಾಡಿರೋ ಬೆಲ್ಲನೆಲ್ಲ ಅದ್ರೊಳಗೆ ಹಾಕೊಂಡು ಆಮೇಲೆ ಮೈದಾನು ಅದ್ರೊಳಗೆ ಮಿಕ್ಸ್ ಮಾಡ್ಬಿಡ್ಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ಬಕೆಟ್ ನೀರ್ ಹಾಕ್ತೆ ಅದ್ರೊಳಗಡೆ. ಸುಣ್ಣ ಇವಾಗ ಹೇಗ್ ಬೇಯ್ತಾ ಐತೆ ಅಂತ ನೋಡ್ಬೋದು ನೀವು. 1 ಅವರ್ ಬೇಯಿಸ್ಬೇಕು ಅದ್ರೊಳಗಡೆನೆ. 1 ಅವರ್ ಆದ್ಮೇಲೆ ಹೊಡಿಯಕ್ ಹೋಗ್ಬೇಕು. ಸುಣ್ಣ ಎಲ್ಲ ಬೆಂದಾದ್ಮೇಲೆ ಒಂದ್ ಬಕೆಟ್ ಒಳಗಡೆ ಹಾಕೊಂಡು ನಾನು ಹೊಡಿಯಕ್ ಬಂದಿದ್ದೆ ನಮ್ಮ ಅಡಕೆ ಗಿಡಕ್ಕೆ. ನೋಡಿ ಯಾವ ತರ ಬರ್ತಿದೆ ಅಂತ. ಬಣ್ಣ ಹೊಡಿಯೋ ಬ್ರಷ್ ಯೂಸ್ ಮಾಡಿ, ಚೆನ್ನಾಗಿ ಬರುತ್ತೆ.